ಮಂಜ್ಯ
ಏನಾತ್ಲೇ?
ಹೊಟ್ಟೆ ಬಾಳ ಹಸ್ತತ್ಲಿ.
ಹೊಟ್ಟೆ ಹಸ್ತತಿ?
ಹ್ಮ್
ಹೊಟ್ಟೆ ಹಸಿರು ತಿನ್ನಾಡಿಲ್ಲ. ಇಲ್ಲಿ ಹೋಟೆಲ್ ಐತ್ ನಮ್ಮ ಗಂಗಾಪಂದ.
ತಿನ್ನಿಸ್ತಿ?
ನಡಿಯೋ ಮರ, ಏನ್ ತಿಂತಿ ತಿನ್ನಡಿಯ ಬಾ.
ಹೊಟ್ಟೆ ಬಾಳ ಹಸ್ತೆ.
ಹಸದಾಗ ಹಿಂದ ಮುಂದ್ ಮಾಡಕ್ ಹೋಗ್ಬಾರ್ದು ಫಸ್ಟ್.
ಮನ್ಯಾಗ ಅವ್ರ ಅವ್ರ ಊಟನ ಹಾಕ್ಬಾರ್ರು.
ಮತ್ ಏನ್ ಮನಿ ಖಾಲಿ ಅಡ್ಡಾಡವ್ರ ನಮ್ ಯಾವ ಹಾಕ್ಬೇಕು ನಮಗ? ಈಗೇನ್ ತಿನ್ನವ ನೀನು? ನಡಿ ನಡಿ. ಏನಾಯ್ತಪ್ಪ ಗಂಗಪ್ಪನ?
ಹಾ ಬರ್ರಿ ಬರ್ರಿ.
ಬಿಸಿ ಬಿಸಿ ಏನೈತಿ?
ಹಾ, ತಿನ್ನಾಕ ಏನೈತ?
ಮತ್ತೇನೈತಿ? ಬಿಸಿ ಬಿಸಿ ಪುರಿ ಐತಿ, ಮಿರ್ಚಿ ಬಜ್ಜಿ ಐತಿ, ಪಲಾವ್ ಐತಿ, ಇಡ್ಲಿ ಐತಿ. ಮತ್ತೇನ್ ಬೇಕು ನಿಮಗ?
ಮತ್ತೇನ್ ಬಿಸಿ ಬಿಸಿ ಐತಿಪ್ಪ?
ಮತ್ತ ಬಿಸಿ ಬಿಸಿ ಸುಡು ಸುಡು ಎಣ್ಣೆ ಐತಿ, ಮಿರ್ಚಿ ಕಾಯಿ ಅದಾವ.
ಹಾ, ಮೆಣಸಿನಕಾಯಿ ಸುಡ್ ಸುಡು ಎಣ್ಣೆ ನೀನ ಇಟ್ಕೋ, ನಮಗ ಏನಾರ ನಾಷ್ಟಾ ಕೊಟ್ ನಡಿ.
ಏ ತುಮ್ಶಾ, ಏನ್ ಬೇಕು ಕೊಡಿ ಊರಿಗೆಟ?
ಕೊಡ್ಲೆ ದೋಸ್ತ,
ಇವ್ರ
ಏನ್ ತಗೋತೀಯ?
ಇಡ್ಲಿ, ಪುರಿ, ಪುಲಾವ,
ಹಾ ಹಾ,
ಮತ್ ಏನೇನೈತಿ ಕೇಳ.
ಏ ನಿಮ್ ಹುಡುಗ ಬರ್ಲಿ ನೋಡಪ್ಪ ಅವ.
ಏ ತುಮ್ಶಾ ಬಾಲೆ ನೋಡ್ಬಾ, ಇಲ್ಲಿ ಗಿರಾಕಿಗಳು ಬಂದಾರ ಅನ್ನಗಳು.
ಏನ್ ಎಬ್ರಿ ಸಿದ್ದಂಗ ಐತಿ ನಮಗ.
ಏನೇನ್ ಬೇಕ್ರಿ ಅಣ್ಣ?
ಹೋಟೆಲ್ದಾಗ ಏನೇನೈತ್ಲ ಎಲ್ಲ ಎರಡೆರಡು ಪ್ಲೇಟ್ ತಗೊಂಬ ತಗೊಂಬ.
ಎಲ್ಲ ಎರಡ್ ಎರಡು ಪ್ಲೇಟ್ ರೀ.
ಏ ಅನ್ನಗಳ ಫ್ರೆಶ್ ಫ್ರೆಶ್ ತೊಂಬ.
ಹಾ, ತೊಗೊಂಬರ್ತೇನೆ ತೊಗೊಂಬರ್ತೇನೆ.
ಹಾ
ಬಿಸಿ ಬಿಸಿ ತೋರ್ಲೆ, ಬಿಸಿ ಬಿಸಿ ತೋ. ಎಲ್ಲಾರು ಮಾತ್ರ ನಮ್ ದೋಸ್ತ ಅಂತ ಇಂತ ಹಳಸಿದ್ ಪಳಸಿದ್ ಕೊಟ್ಕಿಟ್ಟಿ
ಏ ನಿನ್ನಿದ್ ಐತಿ, ನಿನ್ನಿದ್ ಐತ್ರಿ.
ನೀನು ಒದಿತಾರ. ನಿನ್ನೆದು
ನಿನ್ನಿದ್ ಒಂದ್ ಪೀಸ್ ಇಡ್ಲಿ ಉಳ್ದತ್ರಿ, ಒಂದ್ ಪುರಿ ಪೀಸ್ ಉಳ್ದತ್ರಿ.
ಏ ಹೋಗ್ಲೇ, ನಮ್ಮ ಅಂಗಡಿ ಮರ್ಯಾದೆ ಕಳ್ದಿ. ಮಗ ಅಂತ ಮಗ ಇವ, ನನ್ನ ಮಗ ಅಲ್ಲಿವ.
ನಿನ್ನೆದು ನಿಮ್ಮ ಅಪ್ಪ ನೀನು ತಿನ್ರಿ. ಈಗ ನಮಗ್ ಫ್ರೆಶ್ ತಗೊಂಬ ಹೋ.
ಆಯ್ತು ಆಯ್ತು ಆಯ್ತು, ತೊಗೊಂಬರ್ತೇನೆ.
ಇಂಥವ್ನಿ ಅದಕ್ಕೆ ಇಟ್ಕೊಂತಾರಲ್ಲ ಕೆಲ್ಸಕ್ಕೆ ಇವ್ರ ಮಗ ಮಗ ಅಲ್ಲ.
ನೀರ್ ಇಟ್ಟಿಲ್ಲ ಅಲ್ಲಿ.
ಹೊಟ್ಟೆ ತುಂಬ್ತಲ್ಲ, ಮತ್ತೇನ್ರ ತಗೋತೀವ?
ಫುಲ್ಲ
ಕುಡಿಯಾಕೇನ ಬಿಸ್ಲೇರಿ ತಗೊಂಡ? ಬಿಸ್ಲೇರಿ ಬ್ಯಾಡ ತಗೋ. ಇಲ್ಲ ನಮ್ಮ ಮಲಪ್ರಭಾ ನದಿ ನೀರ್ ಅದಾವ, ಮಸ್ತ್ ಅದಾವ, ತಗೋ ಕುಡಿ. ನಾಚಾಕ್ ಹೋಗ್ಬೇಡ, ಇನ್ನೂ ಏನಾರ ತಗೋತಿರ ತಗೋ.
ಫುಲ್ಲ ದೋಸ್ತ,
ಏ ದುಮಸ, ಮತ್ತೇನಾರ ಬೇಕ್ರ ಕೇಳಿ ಅವಾಗ.
ಏನು ಬೇಡ ದೋಸ್ತ, ಫುಲ್
ಹಾ,
ಮತ್ತೇನಾರ ಬೇಕು ನಾರಿ?
ಏನು ಬೇಡ ತಮ್ಮ.
ನಮ್ ದೋಸ್ತನ್ ಕೇಳಲಿ ಅಲ್ಲೇ.
ಏನು ಬೇಡ ಬೇಡ್ರಿ.
ಬಿಲ್ಲ ಕೊಡಂಗ
ಬಿಲ್ ಎಷ್ಟಾತು?
ಬಿಲ್ರಿ ಅಲ್ಲಿ ನಮ್ಮ ಅಪ್ಪಾರ ಕಡೆ ಕೇಳ್ರಿ.
ಬಿಲ್ ಎಷ್ಟಾತು?
ಆ ಏನೇನ್ ತೊಗೊಂಡಾರ ತುಮ್ಸ?
ಎರಡ್ ಪೀಸ್ ಪುರಿ ತಗೊಂಡಾರಪ್ಪ,
ಹಾ
ಹ್ಮ್,
ಎರಡ್ ಪೀಸ್ ಇಡ್ಲಿ ತಗೊಂಡಾರ, ಎರಡ್ ಇದು ಗಿರ್ಮಿಟ್ ಅಂತಾರಲ್ಲ ಗಿರ್ಮಿಟ, ಆ ಗಿರ್ಮಿಟ್ ತಗೊಂಡಾರ, ಒಂದ್ ಎರಡ್ ಪೀಸ್ ಬಜ್ಜಿ ತಗೊಂಡಾರ ನೋಡಪ್ಪ.
ಹಾ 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 ಮೂವತ್ತು ಮೂವತ್ತು ಅರವತ್ತು ಅರವತ್ತು ಇಪ್ಪತ್ತು ಇಪ್ಪತ್ತು ನೂರು ನೂರ ಗಿರ್ಮಿಟ್ಟದ ಮೂವತ್ತು ನೂರ ಅರವತ್ತು ನೂರ ಅರವತ್ತೆರಡು ಚಾ ನೂರ ಎಪ್ಪತ್ತರ.
ನೂರ ಎಪ್ಪತ್ತ
ಹಾ
ದೋಸ್ತ.
ಕೊಡ್ಲೆ.
ಕೊಡ್ಲಿ, ನಾ ಎಲ್ಲಿಂದ ಕೊಡ್ಲಿ?
ಮತ್ ನಾ ಎಲ್ಲಿ ಕೊಡಲಿಲ್ಲ?
ಅಲ್ಲಿ ಅಲ್ಲಿ ಏನ್ ಹೇಳಿದ್ನಿ?
ಏನ್ರ ನನ್ನ ಕೈಯಾಗ ಕೊಟ್ಟವ್ರಿ ಮತ್ ಬಿಲ್ಲ ನಮ್ಮ ಅಪ್ಪಗ.
ಏನ್ ಹೇಳಿದ್ಯಾ? ನೀ ಹೋಗಲೇ.
ಅಲ್ಲಿ ಅಲ್ಲಿ ಏನ್ ಹೇಳಿದ್ನಿ?
ಏನೇನ್ಯಾ
ಹೊಟ್ಟೆ ಹಸತಿ ಚಾ ಕುಡಿಸ್ ನಡಿಲಿ ಅಂದ್ರೆ ಕುಡಿ ನಡಿ ಅಂದಿ.
ಮ ಕುಡಿ ನಡಿಪ, ನಮ್ ಗಂಗಾಪಣ್ಣನ ಹೋಟೆಲ್ ಐತಂತ ಹೇಳಿ ನಾನು, ಕರೆ ಐತಿ.
ಮತ್ತೆ ರೊಕ್ಕ ಕೊಡಿಗ.
ರೊಕ್ಕ ನಾ ಕೊಡ್ತಂತ ಹೇಳಿ ನನಗ. ಚಾ ಕುಡಿದಾನಂದ್ರೆ ಕುಡಿ ಅಂತ ಹೇಳಿ ನಾನು ನಿನಗ. ರೊಕ್ಕಿನ ಮರ ನನ್ನ ಯಾವ ರೊಕ್ಕ ಅದಾವ್ಲಿ? ಒಂದ್ ರೂಪಾಯಿ ಯಾವ ನಮ್ಮನ್ನ ಮಾತಾಡ್ಸೋಲ್ರು.
ನನ್ ಕಡೆನೂ ರೊಕ್ಕ ಇಲ್ಲ, ನನ್ ಕಡೆನೂ.
ನಿನ್ ಕಡೆ ರೊಕ್ಕಿಲ್ಲ?
ಹ್ಮ್
ರುಬ್ಬಾಕ್ ಹಸ್ತ ನೋಡ್ ಗಂಗಾಪಂಗಾರ, ಚಟ್ನಿ ರುಬ್ಬಲ್ಲಿ ಅಂತ ಹೇಳ್ತಾನ ರೆಡಿ ಅದು.
ಹಗರ ಅವ ಪೂರೆ ಮಾಡತಾನೆ ಹಂಗಿದ್ರು, ಇವ ದುಮಸಾಲಿ ಟೇಬಲ್ ಒರ್ಸಾತಾನ.
ಹಾ ಹ್ಮ್
ಹಗರ ಪಾರಾಗುಂಬ.
ಎಸ್ಕೇಪ್ ಆಗುನು.
ಏ ಬಿಲ್ ರೇ ಬಿಲ್ ರೇ ಏ ದುಮ್ಶಾ ಬಿಲ್ ಓಡ್ ಹೊಂಟಾರ, ಹಿಡ್ಕೊಂಬರೋ ಇಲ್ಲ ಅವ್ರು ಹಿಡ್ಕೊಂಬರಾಗ ಓಡ್ ಓಡ್ ಓಡ್ಲಿ ಅವ್ರು ಹಿಡ್ದಾಳ ಬಿಲ್ ಕೊಡಲಿ ಓಡ ಹೊಂಟಾರ. ಹಿಡ್ಕೊ ಹಿಡ್ಕೊ ತೊಗೊಂಬ
ಮಕ್ಕಳ್ರಿ ಅಲ್ಲಿ ಪುರಿಯ ಇಡ್ಲಿ ತಿಂದ ಹಂಗ ಓಡಿ ಹೊಂಟಿರಿ.
ಎಳ್ಕೊಂಬ ಎಳ್ಕೊಂಬ ಇಲ್ಲ ಅವ್ರು.
ಬರ್ರಿ ಅಲ್ಲಿ
ಕೊಡ್ತಾವ್ ಬಿಡ್ಲಿ, ಕೊಡ್ತಾವ್ ಬಿಡ್.
ಕಪ್ ಕಪ್ಪ ಬಸಿ ತೊಳಿಂತ್ರ ನಡ್ರಿ ಅಲ್ಲಿ. ತಗೋಯಪ್ಪ ಇವನ ಇವನ್ ಹಿಡ್ಕೋಣ.
ಅಲ್ರಲ್ಲೇ ಮಕ್ಕಳ್ರಿ ಆ ಹೊಟ್ಟೆ ಮಕ್ಕಳು ಹಿರಿಯಂಗ್ ತಿಂದ್ಕ್ಯಾರ ಬಿಲ್ ಕೊಡಲಿ ಹೊಂಟೇರಿ ನಿಮ್ಮನ್ನ. ಬಿಲ್ ಯಾವ ಕೊಡವಿಲ್ಲ?
ಓಯಪ್ಪ
ಹಾ ಹಾ ರೊಕ್ಕ ಇಲ್ಲ
ಏ ಏನ ರೊಕ್ಕ ಇಲ್ಲ ಇವತ್ತ, ನಾಳೆ ತಂದು ಕೊಡ್ತವಲ್ಲ.
ತಿನ್ನುತ್ನಾಗ ಗುರ್ತಾಗ್ಲಿಲ್ಲ ರೊಕ್ಕ ಇಲ್ಲ ಅನ್ನೋದ.
ಇವ ಮಾಡಿಟ್ರಿ, ಇವ ಕೊಡ್ತಾನಂತ ನಾ ತಂದ್ಬಿಟ್ಟಿವಪ್ಪ.
ಅದೆಲ್ಲ ಗೊತ್ತಿಲ್ಲ ಮಕ್ಕಳ, ಬಿಲ್ ಕೊಟ್ಟು ಹೋಗ್ರಿ ಇಲ್ಲಿ.
ರೊಕ್ಕ ಇಲ್ಲಪ್ಪ, ಏನ ನಾಳೆ ತಂದು ಕೊಡ್ತಾವ,
ನಾ ಕೊಡ್ತೇರಿ
ನಾಳೆ ಕೊಡ್ತಾವ ನಾಳೆ. ಹಾ
ನಾಳೆ ಗ್ಯಾರಂಟಿ ಕೊಡ್ತಾವ.
ಕೊಡ್ತೀರಲ್ಲ ನಾ ಗ್ಯಾರಂಟಿ.
ನೋಡ್ರಿ.
ಬಗ್ ನಿಂದ್ರಿ ಮಕ್ಕಳ ಒಂದಿಟ್ಟ
ಯಪ್ಪ ಹೆಂಗ್ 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 ಆಡಿಸ್ಬಿಡಿ ಅಪ್ಪ ಇವ್ರ ಮ್ಯಾಗ.
ಸುಮ್ಮಿರುಲೆ, ಹಂಗೆಲ್ಲ ಗಿರಾಕಿಗಳು ಮಾತಾಡಬಾರ್ದಪ್ಪ. ಈ ಕಡೆ ನೀ
ಹಂಗ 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 ಅವ್ನ ಮುಕ್ಕುಳಿ ಮೇಲೆ ಆಡ್ಸ.
ಏನ್ಲೇ
ಏ ಏನಿಲ್ಲ, ರೊಕ್ಕ ನಾಳೆ
ಏನ್
ಈಗ ನಾ ಕೊಡೋರು ಹಂಗಾರ ಬಗ್ ನಿಂದ್ರಿ ಮಕ್ಕಳ್ರಿ,
ಕೊಡ್ತಾವ ಅನ್ನತ್ತವ್ರಿ, ನಾಳೆ ಕೊಡ್ತೇವೆ.
ಬಗ್ಗೆ ಯಾಕೋಪ?
ನಿಂದ್ರಿ ನೀವು ಹೇಳ್ತಾನ
ಬೈಕಿ ನಿಂದ್ರಪ್ಪ, ನಮ್ಮಪ್ಪ ಹೇಳತ್ತಾನ ಇಲ್ಲಿ
ಹಿಡ್ಕೊಲೆ ದುಮ್ಶ
ನಿಮ್ಮ ಅಪ್ಪ ಹೇಳ್ರಿ ಇಲ್ಲ ಬಗ್ಗೆ ಬಿಡ್ದು
ಬಗ್ ಮತ್ತ ನಿನ್ನ ಬಗ್ಗ.
ಮಾಡತ್ತನ್ರಿ ಇವ?
ಹೋಗ್ರಿ ಮಕ್ಕಳ್ರಿ. ಏನ
ಏನಪ್ಪ ನೀನ್ ಹಿರ್ದಾಳ ಅಟ್ ತ್ರಾಸ್ ತಗೊಂಡಾಗ ಅವ್ರು ಹಿಡ್ಕೊಂಡ್ ಬನ್ಯ, ನೀ ಅವ್ರು ಕೂದ್ಲ ಹರ್ಕೊಂಡ್ ಬರೀ ಕಳ್ಸಿದೆ ಅವ್ರನ್ನ.
ಹಂಗ ಅಲ್ಲಲೇ, ಅವ್ರ ಕಡೆ ಏನ್ ಮಾಡಿದ್ರು ರೊಕ್ಕ ಇಲ್ಲಿಗ ಉಸುಲ್ ಮಾಡಕ್ ಆಗುಲ್ಲ. ಅದಕ್ಕ ಅವ್ರು ಹೋಗೋದ ಏನಂತಾರ ಗೊತ್ತೈತಿ, ಮುಕ್ಕುಳ್ಯಾರ ಹೆಂಗ್ ತಿಂದ್ರು ಅವ್ರು ನಮ್ ಕಡೆ ರೊಕ್ಕ ವಸೂಲಿ ಮಾಡ್ಕೋಕಾಗಲಿಲ್ಲ, ಅವ್ರಾರ ಏನ್ ನಮ್ಮ ಹರ್ಕೊಂಡ್ರು ಅಂತಾರ. ಅದಕ್ಕದ ಈ ಎರಡ್ ಕುಂದ ಹರ್ಕೊಂಡ್ ಕಳ್ಸ್ಯಾನ ಅವ್ರು.
ಏ ಹುಚ್ಚುಳಿ ಮಗನ, ಬಂದಾರು ಎಲ್ಲ ಕೂದ್ಲ ಹರ್ಕೊಂತಾವ, ಆದ್ರ ಗಲ್ಲೆದ ರೊಕ್ಕ ಇರುದಿಲ್ಲ, ಬರೀ ಕೂದ್ಲ ಇರ್ತಾವ.
ಯಪ್ಪ, ನಮ್ ದೋಸ್ತರ ಮನ್ಯಾಗ ಒಂದ್ ನಾಯಿ ಐತಂತಪ್ಪ, ಭಾರಿ ಅಂದ್ರ ಭಾರಿ ಐತಂತ ನಾಯ.
ಓ ಹಾ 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 ಬ್ಯಾಡಪ್ಪ, ಮುನ್ನೋಡಿದ್ರ ಕೆಲಸ ಮಾಡುವ.
ಆ ನಾಯಿ ತರಕ್ ಹೋಗ್ಕನಪ್ಪ.
ಆಲ್ರೆಡಿ ನಮ್ಮ ಮನ್ಯಾಗ ಒಂದ್ ನಾಯಿ ಐತಿ,
ಯಾ ನಾಯಿ ಐತಪ್ಪ?
ಇಲ್ಲಿ ನಿಂತಲ್ಲ ನನ್ನ ಮುಂದ.
ಏ ಊಸುಳಿ ಮಗನ, ಆಟ ಬಿಟ್ಟಿ ಬ್ಯಾಸ್ರಲ್ಲಿ ಅದಕ್ಕೆ ಕಡ್ತೀನಿ ನನ್ನ.
ಏನ್ ಮಾಡೋದು ನಮಗೂ ಗೊತ್ತನಾಕಿಲ್ಲ. ನಿನ್ನ ಹಡಿದ ಒಂದ್ ಸಗಣಿ ಗುಂಪಿ ಹಡ್ದಿದ್ರ ಸಾರ್ಸಾಕರ ಬರ್ತಿತ್ತ. ಹೋಗಿ ಹೋಗಿ ನಿನ್ನ ಹಡ್ದು ಕುಂತಾನ.
ಹೋಗಪ್ಪ, ನಾ ತರಾವ ಅಂದ್ರ ತರಾವ ನೋಡು ನಾಯಿ.
ಆ ನಿನ್ನ ಹೆರದಾಳ ಅಂಗಡಿಯಾಗ ಯಾರು ಇಲ್ಲ ಬಾಲಲೇ. ಇವನ್ ಹೆರದಾಳ ರಗಡ ಹೋಗೈತಿ ಇವನ್ ಸಲಾಗಿ ನನಗ.
ಯಾವ ಏ ಯಾವ ಒಂದ್ ನಾಯಿ ತೊಂಬ ನೋಡ್ಬೇ ಇಲ್ಲಿ ಮಸ್ತ್ ಐತ್ಲಾ?
ಓ ಹಾ ಬಾ. ನಾಯಿ ಯಾಕ್ ತಗೊಂಡ್ ಬರಕ್ ಹೋದಿನಿ? ಇದ್ದಿದ್ ನಾಯಿನ ಮನ್ಯಾಗ ಸಾಕಾಕ್ ಆಗ್ವತ್ ನನ್ಗ. ಅದಕ್ ಮಾಡ್ ಮಾಡ್ ಹಾಕಿ ಈ ಹಾಲತ್ ಬಂದೈತ, ಇನ್ ಇದಕ್ ಬೇರೆ ಮಾಡ್ ಹಾಕೋದು.
ನಮ್ಮ ಮನ್ಯಾಗ ಎಲ್ಲೈತೆ ಅವ್ ನಾಯಿ? ಇದು ಎಲ್ಲೈತಿ?
ಎಲ್ಲೈತಿ? ನೀ ಅದಿಲ್ಲ.
ಏ ನಿಮ್ ಅವಳ ನನ್ನ ನಾಯಿ ಮಾಡಿದಿರಿ. ಅವು ನೋಡ್ರಿ ಅಪ್ಪ ನೋಡ್ರಿ ಅವು ನಾಯಿನ ಅಂತಾನ, ನೀ ನೋಡ್ರಿ ನಾಯಿನ ಅಂತಿ ನನಗೂ. ನನ್ನ ಆಟ ಬಿಟ್ಟಿ ಬ್ಯಾಸರ್ಲಿ ಆಡಿದಿರಿ. ನಾಯೇನ ಇರಾಕಾಗುಲ್ಲ ಅಲ್ಲಿ ಮನ್ಯಾಗಿನ್ ಮ್ಯಾಗ ಹೋಗಿ ಮ್ಯಾಗ ಹೋಗಿ ಟೆರಸ್ ಮ್ಯಾಗ ಉರ್ಲಾ ಹಾಕೋತ ನೋಡತ್ತೆ ಈಗ.
ಇಲ್ ತಗೋ ಬಂಗಾರು, ಹಂಗ ಪ್ರೀತಿಲೆ ಅಂದೆ ತಗೋ, ನಿನ್ ಮುಖಕ್ ಪ್ರೀತಿಲೆ ಅಂದೆ.
ಹಾ ಯವ್ವ, ಇದು ಎಂತ ನಾಯಿ ಐತಿ ಗೊತ್ತೈತಿ ನಿನಗ?
ಎಂತಾದ
ಇದು ಕೊಳ್ಳರ್ನ ಕಂಡ್ ಹಿಡಿತೈತಿ ಅವು ಕೊಳ್ಳರ್ನ.
ಕಳ್ಳರನ್ನ ಕಣ್ ಹಿಡಿತೈತಿ?
ಹಾ, ಕೊಳ್ಳರ್ನ ಕಂಡ್ ಹಿಡಿತೈತಿದ ಇದ. ಮತ್ತ ನಮ್ದ ಊರ್ ಹೊರಗ್ ಮನಿ ಐತೆ, ಮತ್ತ ಅದಕ್ಕಾಗಿ.
ಹಾ, ಅದು ಬರೋಬಿರ್ಬೆ. ನಮ್ ಮನಿ ನೋಡ್ರ ಊರ್ ಹೊರಗ್ ಆಗ್ತೈತಿ, ಕಳ್ಳಂತೂ ಬರಾವ್ರನ.
ಹ್ಮ್ ಹ್ಮ್ ಬರತಾರ ಬ್ಯಾ.
ಇದ್ ಮಾಡಿದಂತೂ ಚಲೋ ಆತ್ ಬಿಟ್ ಅಂದಿದ.
ಹ್ಮ್
ಕರೆ ಇದ್ ಹೆಂಗ್ ಗೊತ್ತಾಗ್ಬೇಕ್ಲೆ ನಮ್ಗೀಗ?
ಯವ್ವ, ನನ್ ಕಡೆ ಒಂದ್ ಐಡಿಯಾ ಐತ್ ತಗೋನಿ, ನಾ ಮಾಡ್ತಾನ.
ಐಡಿಯಾ
ಇದನ್ ತಗೋ ಇಲ್ಲ, ಬರ್ತಾನೆ ಅವನ.
ಏನ್ ಐಡಿಯಾ ಏನ್?
ಐತೆ ಅವನ ಕಡೆ ಒಂದ್ ಐಡಿಯಾ, ಬರ್ತಾನೆ ಅವ, ಇಲ್ಲೇ ಇಟ್ಕೊಂಡ್ ನೀ ಮಾಡ್ತಾನೆ.
ಹಾ,
ಇವತ್ ನಮ್ಮ ಅವ್ವಾಗ ಕಳ್ಳರ್ನ ಹೆಂಗ್ ಕಂಡ್ ಹಿಡಿತೈತಿ ಅನ್ನೋದ ತೋರ್ಸೇ ಬಿಡ್ಬೇಕ್ ನಾ ನಮ್ಮ ಅವ್ವಾಗ ಇವತ್ತ.
ಹಲೋ ರೀ, ಏನ್ ಅಂಗಡ್ಯಾಗ ಗಿರಾಕಿ ಅದಾವ? ಹಾ, ಏನಿಲ್ಲ, ನಿಮ್ ಮಗ ಒಂದ್ ನಾಯಿ ತಂದಿಟ್ಟಾನ ನೋಡ್ರಿ ಇಲ್ಲೇ. ಮೊದ್ಲ ನಂಗ್ ಮಾಡ್ ಮಾಡ್ ಹಾಕೋದ್ ವಜ್ಜಿ ಆಗೇತಿ, ಇನ್ ಇದಕ್ ಬೇರೆ ಹಾಕೋದ? ನೀ ಏನ್ ಹೇಳ್ತಿ ಹೇಳ್ಪ ನಿನ್ ಮಗನ್ಗ. ತಂದಿಟ್ ಹೋಗ್ಯಾನಿಗ ಎಲ್ಲೋ ಇಲ್ಲಿ ಹೋಗ್ತೇನಂತ ಹೇಳಾನ. ಎಲ್ಲೇ ಸುಡ್ಗಾಡಕ್ ತಿರ್ಗಾಕೊಂತ ಹೋಗ್ತಾನ, ನನ್ಗೇನ್ ಗೊತ್ತ. ಗಿರಾಕಿ ಬಾಳ ಅದಾವ? ಆಯ್ತ್ ತಗೋಪ, ನಿನ್ಗೆ ಹೆಂಡತಿಗ್ ಫೋನ್ ಬಂತು ಅಂದ್ರ ಗೊತ್ತಾತ್ ನೋಡ್ ನಿಂಗ್. ಗಿರಾಕಿ ಅದಾವಂತ ಹೇಳ ಫೋನ ಇಡಾಕ್ ನೋಡ್ತೀನಿ. ಗಿರಾಕಿ ಇರ್ಲಿ ಬಿಡ್ಲಿ, ಒಟ್ ಗಿರಾಕಿ ಅದಾವ ಅನ್ನೋದು ಫೋನ್ ಕಟ್ ಮಾಡ್ಬಿಡೋದು. ಯಾವರ ಹೆಂಗಸರು ಬಂದಿರ್ಬೋದು ತಗೋ, ಗೊತ್ತೈತಿ ಇಡು.
ಅವ ಏನ್ ಮನುಷ್ಯ ಅದ ಅಲ್ಲಿ, ಅವ ಅಲ್ಲಿ ತಿಂದಿದ್ದ ಕೂದ್ಲಾ ಕಿತ್ಕೊಂಡ್ ಕಳ್ಸಿದ.
ದೋಸ್ತ, ಹಿಂಗ ಅವ್ ಕೂದ್ಲಾ ಕಿತ್ಕೋತಾರಂದ್ರ ದಿವ್ಸ ಅವ್ರ ಅಂಗಡಿಯಾಗ ನಾಷ್ಟ ಮಾಡಿ ಬರ್ನ, ನಮ್ಮ ಏನ್ ಹರ್ಕೋ ಅದಲ್ಲ.
ಹರ್ಕೋದಿದ್ರ ಕೂದ್ಲ ಹರ್ಕೋತಾನ, ಅವಾಗ ಏನ್ ಆಗ್ಬೇಕಾಗೈತಿ?
ನಮ್ಗ್ ಹೊಟ್ಟೆ ತುಂಬತತಿ.
ಮಾಡಿ ತುಂಬಿರ್ಸಾಕ ದಿನ ಹರ್ಕೋವಲ್ಲ ನಮ್ಮ.
ಅಲ್ಲಿ ಹೆಂಗ್ ಬಂದವ್ರೆಲ್ಲ ಹರ್ಕೊಂತ ಕೂತ್ರ ಅದ್ರ ಗಲ್ಲೆ ತುಂಬಾ ರೊಕ್ಕದ ಬದ್ಲಿ ಕೂದ್ಲ ಇರ್ತಾರ.
ನಾನು ಬಗ್ಗಿ ನಿಂದ್ರ ಅನ್ಕೂಲಿ ಏನ್ ಮಾಡ್ತಾನೋ ಇವ ನಾತಿನ್ಯ.
ಏ ನನಗೂ ಅದ ಹೆದರಿಕೆ ಐತಿತ್ತಪ್ಪ.
ನಾ ಬಗ್ಗಿ ನಿಂದ್ರ ಅನ್ಕೂಲಿ ಹೇ ಇರ್ದಾವಳ ಮತ್ ಹ್ಞೂ ಬ್ಯಾರೆ ಕಡೆ ಹೋಗಿನ್ಯಾ.
ಏ ನೀ ಬ್ಯಾರೆ ಕಡೆ ಹೋಗಿದ್ದೆ ನೀ, ನಾನು ಅದನ್ನ ನೀವು ನಿಮ್ಗೆ ಯಾಕಿಂತ ಚಟವಪ್ಪ?
ಏನ್ ಮಾಡಕತ್ತೀರಪ್ಪ? ಏನ ಏನ್ ಮಾಡಕತ್ತೀರಿ?
ರೊಕ್ಕದು ಇಸ್ಕೊಂಬ ಅಂತ ಏನಾರ ಕಳ್ಸ್ಯಾನ ಇಲ್ಲಿ ಅವ.
ನನಗೂ ಅದ ಡೌಟ್ ಅಂತ ಕೇಳ ಸುಮಾರು ನೀ ಏನ್ ಎಕ್ಸಾಮ್ ತಗೊಂಡ್ ಏನ್ ಅಂಗಡಿ ಚಾಲೂ ಐತಲ್ಲ ಅಪ್ಪ?
ಮತ್
ಏ ಚಾಲೋ ಐತಣ್ಣ, ಚಾಲೋ ಐತ್ಯಾ.
ಹಾ
ಏನ್ ಬಂದಿರಲ್ಲ ಅಂಗಡಿ ಕಡೆ ಅದು?
ಯಾಕ ಬೆಳಿಗ್ಗೆ ಬಂದಿದ್ವಿಲ್ಲ ಅಂಗಡಿಗೆ, ನಿಮ್ಮಪ್ಪ ಹರ್ಕೊಂಡ್ ಕಳಿಸಿದಲ್ಲ.
ಹಾ ಮತ್ತ ಈಗೇನ್ ಈಗೇನ್ ನೀನು ಹರ್ಕೋಣ
ಇವತ್ತು ಬಂದಿರಿ? ಏ ಇಲ್ಲಪ್ಪ.
ಇವತ್ತು ಬಂದಿರಿ ಅಂತ ಕೇಳ್ತಾನ. ಅಲ್ಲಲ್ಲಿ ನಮಗ್ ಸಪ್ಲೈ ಮಾಡಿದವ ನೀನ.
ಏನ
ಏ ನನಗೂ ನೆನಪು ಬರುದಿಲ್ಲ ಬಿಡಪ್ಪ, ಯಾರ್ಯಾರು ಕೊಟ್ಟ ನೀ ಯಾರ್ಯಾರಿಗೆ ಬಿಟ್ಟ ಅನ್ನೋದು ಅಂಗಡಿಯಾಗ ನೆನಪು ಬರಲ್ಲ.
ಇದು ಹಾಫ್ ಐತ್ಲಿ ಅದ.
ಇವತ್ತ ನಮ್ಮ ಮನಿಗ್ ಊಟಕ್ ಬರ್ರಿ ಮಾವ ಇವತ್ತ.
ಊಟಕ್ಕೆ ಯಾಕಲೇ?
ನಿಮ್ ಮನಿಗೆ ಯಾಕೆ ಊಟಕ್ಕೆ ಹೋಲೆ? ಏನ್ ದೊಡ್ಡ ಕಾರ್ಯಕ್ರಮ ಐತೆ ನಿನಗೆ? ಅವರ ಹೆಣ್ಣು ಕೊಡಾಕ ನಾನು ಹೆಣ್ಣು ಕೊಡಾಕ್
ಏ
ಇದಕ್ಕೆ ಯಾವ ಏನು ಕೊಡ್ತಾನೋ?
ಬರತಾರ ಯಾವಲಿ ಚಂದಾಗ ಇದ್ದವ್ರಿಗೆ ಕೊಡವಲ್ರಿ. ನೀ ಕರಿ ಮಸಡಿ ಯಾವ
ಏ ಕೊಡ್ತಾರ ಬರ್ರಿಯಪ್ಪ, ನಾ ಕೊಡ್ತಾರ. ಇವತ್ತು ಇವತ್ತ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಮಾಡ್ಸ್ಯಾನ ಇವತ್ತ.
ಏನ್ ಮಾಡ್ಸಿದೀಪ ಸ್ಪೆಷಲ್?
ಚಿಕನ ಮಟನ ಕಬಾಬ ಎಲ್ಲ ಬಾರಿ ಬಾರಿ ಮಾಡ್ಸ್ಯಾನ ಇವತ್ತ.
ಆತಪ್ಪ, ಭಾರಿ ಎಲ್ಲ ಮಾಡಿಸಿದಿ.
ಬಂಗಡ ಮೀನ ಎಲ್ಲಾ ಕರಿಸಿ ಪದ್ಧತಿ ಇಟ್ಟನ ಇವತ್ತ.
ಅಲ್ಲೋ ದೋಸ್ತ, ಈಗ ಚಿಕನ್ನ ಕಬಾಬ ಮೀನ ಮಾಡ್ಸಿದಿ ಅನ್ನತಿ, ಈಗೇನ್ ಹಬ್ಬಿಲ್ಲ ಹರಿದಿನ ಇಲ್ಲ, ಸುಮ್ ಸುಮ್ನೆ ಯಾಕೋ?
ಅಲ್ಲೂ ಹ್ಮ್
ಆ?
ಹಂಗ ನಿಮಗ್ ನಿಮಗ್ ಉಣಿಸ್ಬೇಕಂತ ಹೇಳಪ್ಪ.
ನಮಗ್ ಉಣಸ್ಬೇಕಂತ ಹಿಂಗೆ ಹಂಗಲ್ಲಿ
ಅಲ್ಲ, ನಮಗ್ ಉಣಿಸ್ಬೇಕಂತೇಳಿ ಯಾಕೋಪ ಅದ?
ಏನ್ ಬೇಡ್ಕೊಂಡಿದ್ದೆ ಅದಾರ ದೇವ್ರಿಗೆ?
ಏನ್ ಬೇಡ್ಕೊಂಡಿದ್ದಿ?
ಇಲ್ಲಪ್ಪ, ಇವತ್ತೊಂದ ನಾಯಿ ತಗೊಂಬಂದಿನ್ಯಾ, ಅದು ಕಳ್ಳರ್ ಕಂಡ್ ಹಿಡಿತಂತದ.
ಹ
ಆ ಅಲ್ಲೇ ಆ ನಾಯಿ ಕಳ್ಳರ್ ಕಂಡು ಹಿಡ್ರ ನಮಗ ಚಿಕನ್ ಮಟನ್ ಮೀನ ಮಾಡಿ ಊಟಕ್ಕೆ ಕರಿಯುವಂತದೇನಲ್ಲೇ?
ನಾವ್ ಏನಲ್ಲ ಅದಕ್ಕ ಅದಕ್ಕ ಏನ್ ಸಂಬಂಧ ಐತೆ?
ಏನ್ ಸಂಬಂಧ?
ದೊಡ್ಡ ಹಾಪ್ ಐತಿಪ್ಪ ಇದು.
ಹಂಗಲ್ರಪ್ಪ ಅಣ್ಣ, ನಮ್ಮ ಮನಿಗೆ ನೀವಿಬ್ರು ಊಟಕ್ ಬಂದ್ರ ನಮ್ ನಾಯಿ ಕಳ್ಳರ್ ಕಂಡ್ ಹಿಡಿತೈತಿ ಅನ್ನೋದು ಪಕ್ಕಾ ಗೊತ್ತಾಕತ್ಯ.
ಹ ಹ ಹ.
<laughs> No, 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 no. <laughs>